ನನ್ನ ಜೀವನದ ಸಾರ್ಥಕ ಕ್ಷಣ ಅಂತಾನೆ ಹೇಳ್ಬೋದು. ಅಷ್ಟು ಮೇರು ಸಾಹಿತಿ ತ್ರಿವೇಣಿ ಅಮ್ಮ ಅವರ ಹೆಸರಲ್ಲಿ ಪ್ರಶಸ್ತಿ ತಗೊಳ್ಳೋದು ಅಂದ್ರೆ ಅದು ಸುಲಭ ಅಲ್ಲ. ಸಂದೇಶ್ ಸರ್ ಅವರು ಕಾಲ್ ಮಾಡಿ ನಿಮ್ಗೆ ತ್ರಿವೇಣಿ ಪ್ರಶಸ್ತಿಯನ್ನ ಕೊಡ್ತಾ ಇದೀವಿ, ನಿಮ್ಮ ಪ್ರಥಮ ಕಾದಂಬರಿ ಬಂಧಗಳ ಬಲೆಯೊಳಗೆ ತ್ರಿವೇಣಿ ಪ್ರಶಸ್ತಿಗೆ ಆಯ್ಕೆಯಾಗಿದೆ ಅಂತ ಹೇಳುವಾಗ ನಾನು ನಿಜಕ್ಕೂ ನಂಬಲ ಸಾಧ್ಯ. ಹೌದಾ, ನಿಜವಾಗ್ಲೂ ನನಗೆ ನನ್ನ ಕಾದಂಬರಿಗೆ ಪ್ರಶಸ್ತಿ ಬಂದಿದ್ಯಾ ಅಂತ. ಸೊ ಅವತ್ತೇ ನನ್ನ ಜೀವನದ ಅತ್ಯದ್ಭುತ ಕ್ಷಣ ಅಂತ ನಾನು ಅಂದ್ಕೊಳ್ಬೋದು. ಬರವಣಿಗೆ ಅಂತ ಅನ್ನೋದು ಅಷ್ಟು ಸುಲಭದ ಮಾತಲ್ಲ. ಪದಗಳ ಜೊತೆ ಜಗಳ ಆಡ್ತೀವಿ, ಭಾವನೆಗಳ ಜೊತೆ ಜಗಳ ಆಡ್ತೀವಿ. ಪ್ರತಿ ಪದವನ್ನ ಜೋಡಿಸುವಾಗ, ವಾಕ್ಯವನ್ನ ಜೋಡಿಸುವಾಗ ಇದು ಸರಿ ಇಲ್ವೇನೋ, ಇದು ಓದುಗನಿಗೆ ಇಷ್ಟ ಆಗಲ್ವೇನೋ ಅಂತ ಪ್ರತಿ ಕವಿ ಅಥವಾ ಸಾಹಿತಿ ಓದುಗನ ಸ್ಥಾನದಲ್ಲಿ ನಿಂತುಕೊಂಡು ಇದು ಅವನಿಗೆ ಇಷ್ಟ ಆಗುತ್ತಾ ಅಂತ ಪ್ರತಿ ಸಲ ಒಂದಷ್ಟು ಲೆಕ್ಕಾಚಾರವನ್ನ ಮಾಡ್ತಾ ಇರ್ತೀವಿ, ಮನಸ್ಸಿಗೆ ಕೆಲಸ ಕೊಡ್ತಾ ಇರ್ತೀವಿ. ಅಷ್ಟು ಸುಲಭದ ಮಾತಲ್ಲ. ನಮ್ಮನ್ನ ನಾವು ಫಸ್ಟ್ ಮೆಚ್ಚಿಸ್ಕೋಬೇಕು, ಅದಾದ್ಮೇಲೆ ಓದುಗನನ್ನ ಮೆಚ್ಚಿಸ್ಬೇಕು. ಇದು ಕಡಿಮೆ ಕೆಲಸ ಏನಲ್ಲ, ಅಷ್ಟು ದೊಡ್ಡ ಜವಾಬ್ದಾರಿ ಸಾಹಿತಿಗಳಿಗೆ ಇದೆ. ಸೊ ನನ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ, ಖುಷಿ ಅನ್ಸುತ್ತೆ ಅಂತ ದೊಡ್ಡ ಮೇರು ಸಾಹಿತಿಯವರ ಹೆಸರಲ್ಲಿ ಪ್ರಶಸ್ತಿ ತಗೊಳ್ಳೋದು ಅಂತಂದ್ರೆ ನಿಜಕ್ಕೂ ನಿಜಕ್ಕೂ ನನ್ನ ಜೀವನದ ಅತ್ಯದ್ಭುತ ಸಾರ್ಥಕ ಕ್ಷಣ ಇದು ಅಂತಾನೆ ಹೇಳ್ಬೋದು. ಆ ಪ್ರೋತ್ಸಾಹ ಅನ್ನೋದು ಜೀವನದ ಬದಲಾವಣೆಗೆ ಒಂದು ಹೊಸ ದಿಕ್ಕನ್ನ ತೋರಿಸುತ್ತೆ ಅಂತ ಹೇಳ್ಬೋದು. ಅದಕ್ಕೆ ನಾನೇ ಜೀವಂತ ಉದಾಹರಣೆ. ಆ ಒಂದು ಶಾಲಾ ಮುಖ್ಯ ಶಿಕ್ಷಕಿಯಾಗಿ ಬರೀ ಮಕ್ಕಳನ್ನ ಮ್ಯಾನೇಜ್ ಮಾಡುವಂಥದ್ದು, ಶಾಲೆಯ ಶಿಕ್ಷಕರನ್ನ ಮ್ಯಾನೇಜ್ ಮಾಡುವಂಥದ್ದು, ಪೋಷಕರನ್ನ ಮ್ಯಾನೇಜ್ ಮಾಡುವಂಥದ್ದು, ಬರೀ ಇಷ್ಟಕ್ಕೆ ನಮ್ಮ ಕೆಲಸ ಏನು ಫಿಕ್ಸ್ ಆಗಿರುತ್ತೆ. ಇದರ ಹೊರತಾಗಿ ಬೇರೆ ಹೊಸ ಪ್ರಪಂಚ ಇದೆ, ಸಾಹಿತ್ಯ ಲೋಕ ಇದೆ, ಇದ್ರ ನಾನು ಗುರುತಿಸ್ಕೋಬೇಕು ಅಂತ ಯಾವತ್ತೂ ಕನಸನ್ನ ಕಂಡಿರ್ಲಿಲ್ಲ, ಆಸೆನೂ ಕೂಡ ಪಟ್ಟಿರ್ಲಿಲ್ಲ. ಇದಕ್ಕೆ ಮುಖ್ಯ ಕಾರಣ ಯಾರು ಅಂತ ಹೇಳಿದ್ರೆ ಅದು ಕೊರೋನಾ ಅಂತ ಹೇಳ್ಬೋದು. ಕೊರೋನಾ ನಮ್ಮನ್ನ ಪ್ರತ್ಯೇಕವಾದ ಕೊಠಡಿಗಳಲ್ಲಿ, ಮನೆಗಳಲ್ಲಿ ಕಟ್ಟಾಕ್ತು. ಕಟ್ಟಾಕುವಾಗ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಆಲೋಚನೆಗಳು ಹುಟ್ಕೊಳ್ತು. ತಲೆಯಲ್ಲಿ ಹಲವಾರು ವಿಚಾರಗಳು ಹೊಲ್ದಾಗ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಇದ್ದಾಗ ಸಣ್ಣ ಸಣ್ಣ ಕವಿತೆಗಳನ್ನ ಬರೆಯೋದು, ಸಣ್ಣ ಸಣ್ಣ ಕಥೆಗಳನ್ನ ಬರೆಯೋದು. ಆ ಕಥೆಗಳು ಬರೆದಾದ್ಮೇಲೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇರ್ಲಿಲ್ಲ. ನನ್ನ ವಿದ್ಯಾರ್ಥಿ ಕೈಲಿ ಅದನ್ನ ಸೋಲೋ ನಾಟಕವನ್ನಾಗಿ ಮಾಡಿ ಅದನ್ನ ಫೇಸ್ಬುಕ್ ಅಲ್ಲಿ ಹರಿಬಿಡುವಂಥದ್ದು. ಆ ಫೇಸ್ಬುಕ್ ಅಲ್ಲಿ ಹರಿಬಿಟ್ಟಾಗ ಅದು ಎಷ್ಟೋ ಜನರಿಂದ ಪ್ರೋತ್ಸಾಹವನ್ನು ಪಡೆದು ಚೆನ್ನಾಗಿದೆ ಅಂತ ಪ್ರಶಂಸೆಯನ್ನ ವ್ಯಕ್ತಪಡಿಸ್ಕೊಂಡಾಗ ಅದು ಟಿವಿ ಚಾನೆಲ್ಗಳಲ್ಲಿ ಪಬ್ಲಿಷ್ ಆಗೋದು, ಇದೆಲ್ಲ ತುಂಬಾ ಖುಷಿ ಕೊಟ್ಟಂತದ್ದು. ಈ ರೀತಿ ಪ್ರೋತ್ಸಾಹ ಸಿಕ್ಕಾದ್ಮೇಲೆ ದೊಡ್ಡ ಮಟ್ಟದಲ್ಲಿ ಬರವಣಿಗೆ ಮಾಡುವ ಮಾಡ್ಬೇಕು ಅಂತ ಅನ್ಕೊಂಡಾಗ ಆ ಕೊರೋನಾ ಟೈಮಲ್ಲಿ ಹೊರ ಹೊಮ್ಮಿದೆ ಬಂಧಗಳ ಬಲೆಯೊಳಗೆ ಕಾದಂಬರಿ. ಸೊ ಕಾದಂಬರಿ ಬರೆಯುವಾಗ ನನಗೆ ಪ್ರಶಸ್ತಿ ಬರುತ್ತೆ ಅಂತ ಗೊತ್ತಿರ್ಲಿಲ್ಲ, ಜನರಿಂದ ಇಷ್ಟು ನನಗೆ ಪ್ರೋತ್ಸಾಹ ಸಿಗುತ್ತೆ ಅಂತ ಗೊತ್ತಿರ್ಲಿಲ್ಲ, ಬಿಡುಗಡೆ ಸಂದರ್ಭದಲ್ಲೂ ನನಗೆ ಗೊತ್ತಿರಲಿಲ್ಲ. ಆದ್ರೆ ಪುಸ್ತಕ ಬಿಡುಗಡೆಯ ನಂತರ ಅಪಾರ ಪುಸ್ತಕ ಅಭಿಮಾನಿಗಳಿಂದ ಪುಸ್ತಕವನ್ನ ಓದಿ ಒಳ್ಳೆ ಪ್ರಶಂಸೆಯನ್ನ ಪಡ್ಕೊಂಡು ಒಳ್ಳೆ ಫೀಡ್ಬ್ಯಾಕ್ ಅನ್ನ ಪಡ್ಕೊಂಡ ನಂತರ ನನಗಿನ್ನಷ್ಟು ಪ್ರೋತ್ಸಾಹ ಸಿಕ್ತು. ಆ ಪ್ರೋತ್ಸಾಹದಿಂದ ಮತ್ತೆ ನಾನು ಎರಡನೇ ಕೃತಿಯನ್ನ ಹೊರತರಲಿಕ್ಕೆ ಸಾಧ್ಯ ಆಯಿತು, ಮನದ ಚಿಪ್ಪಲ್ಲಿ ಬಿರಿದ ಮುತ್ತುಗಳು ಅಂತ. ಅದು ಎರಡ್ ಸಾವಿರದ ಇಪ್ಪತ್ತ ಎರಡರ ಆರಂಭದಲ್ಲಿ ಜನವರಿನಲ್ಲಿ ಬಿಡುಗಡೆ ಮಾಡಿದ್ದು. ಸೊ ಅದಾದ ನಂತರ ನನಗೆ ಇನ್ನೊಂದಷ್ಟು ಆ ಕೃತಿ ಬಿಡುಗಡೆ ಆದ್ಮೇಲೆ ಮತ್ತಷ್ಟು ಪ್ರೋತ್ಸಾಹ ಸಿಗ್ತಾ ಹೋಯ್ತು. ಈಗ ಈಗ ಏನ್ ತ್ರಿವೇಣಿ ಯುವ ಕಾದಂಬರಿ ಪ್ರಶಸ್ತಿ ಪುರಸ್ಕಾರ ಕೊಟ್ಟಿದ್ದೀರಾ, ನಿಜಕ್ಕೂ ಮತ್ತಷ್ಟು ಸಾಹಿತ್ಯ ಕೃತಿಗಳನ್ನ ಹೊರತರಲಿಕ್ಕೆ ಇದು ವೇದಿಕೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹೀಗೆ ಒಂದು ಸಣ್ಣ ಪ್ರೋತ್ಸಾಹ ಏನಿದೆ ಬೆನ್ ತಟ್ಟದಾಗ ಅವರಲ್ಲಿ ಇರುವಂತ ಆಸಕ್ತಿ ಹೆಚ್ಚು ಆಗಿ ಅವ್ರು ಅದೇ ಕ್ಷೇತ್ರದಲ್ಲಿ ಹೆಚ್ಚು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ನಿರಂತರ ಕಾರ್ಯಕ್ರಮಗಳು ಆಗ್ಬೇಕು, ನಮ್ಮಂತ ಯುವ ಬರಹಗಾರರನ್ನ ಪ್ರೋತ್ಸಾಹಿಸಬೇಕು. ನಾವು ಕನ್ನಡ ಭಾಷೆ ಉಳಿಲಿ ಅಂತ ಆ, ಹೋರಾಟವನ್ನ ಮಾಡ್ತೀವಿ. ಆದ್ರೆ ಕನ್ನಡ ಸಾಹಿತ್ಯ ಉಳಿಲಿ ಅಂತ ಹೋರಾಟ ಮಾಡಲ್ಲ. ಯಾಕೆಂದ್ರೆ ಭಾಷೆನೇ ಉಳಿಸ್ಕೊಳ್ಳೋದು ಕಷ್ಟ ಆಗಿದೆ ನಮಗೆ. ಇವತ್ತು ಎಷ್ಟು ಜನ ಶುದ್ಧ ಕನ್ನಡವನ್ನ ಮಾತಾಡ್ತಾರೆ? ಸಾವಿರಕ್ಕೆ ಒಬ್ರು ಇಬ್ರು ಶುದ್ಧ ಕನ್ನಡವನ್ನ ಮಾತಾಡ್ಬೋದು. ಮಿಕ್ಕವರೆಲ್ಲರೂ ನಾವು ಏನು ವ್ಯಾಕರಣಾತ್ಮಕವಾಗಿ ಮಾತಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ನನ್ನ ಕನ್ನಡ ಭಾಷೆ ಶುದ್ಧವಾಗಿ ಮಾತಾಡಬೇಕು ಅನ್ನೋದು ನನ್ನ ಆಸೆ. ಸೊ ಈ ಭಾಷೆಯನ್ನ ನಾವು ರೂಢಿಸ್ಕೋಬೇಕು, ಹಾಗೆ ಕನ್ನಡ ಸಾಹಿತ್ಯನೂ ಕೂಡ ಹೆಚ್ಚು ಹೆಚ್ಚು ಬೆಳಿಬೇಕು ಈ ರೀತಿ ವೇದಿಕೆ ಕಾರ್ಯಕ್ರಮಗಳನ್ನ ಸೃಷ್ಟಿ ಮಾಡಿ ನಮ್ಮಂತ ಬರಹಗಾರರ ಪ್ರೋತ್ಸಾಹ ಪ್ರೋತ್ಸಾಹ ಕೊಡೋದ್ರಿಂದ ಅಂತ ಹೇಳ್ತಾ, ಆ, ನನಗೆ ಪ್ರಶಸ್ತಿ ಪ್ರದಾನ ಮಾಡಿದಂತಹ ಎಲ್ಲ ಹಿರಿಯರಿಗೆ, ಎಲ್ಲ ಗಣ್ಯರಿಗೆ ನಮಸ್ಕಾರಗಳು, ಹಾಗೆ ತುಂಬ ಹೃದಯದ ಧನ್ಯವಾದಗಳು.